ಚಳಿಗಾಲಕ್ಕೆ ಇದು ಹೇಳಿ ಮಾಡಿಸಿದಂತಹ ಚಟ್ನಿ. ಹಾಗೆಯೇ ಹೆಂಗಸರಿಗೆ ಪೀರಿಯಡ್ ಟೈಮಲ್ಲಿ ಬರುವಂತಹ ಹೊಟ್ಟೆ ನೋವಿಗೂ ಅಷ್ಟೇ ಇದು ತುಂಬ ಒಳ್ಳೆಯ ಔಷಧಿನೂ ಹೌದು, ಆಹಾರನೂ ಹೌದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಮಸ್ತೆ ಎಲ್ಲರಿಗೂ, ನಾನು ದೇವಕ್ಕಿ. ಇದು ಕಾಕೆ ಸೊಪ್ಪು ಅಂತಾರೆ, ಗಣಿಕೆ ಸೊಪ್ಪು ಅಂತಾರೆ, ಚವಿ ಸೊಪ್ಪು ಅಂತಾರೆ. ಕೊಡಗಿನ ಕಡೆ ಎಲ್ಲ ಇದನ್ನು ಕಾಕೆ ಸೊಪ್ಪು ಅಂತಾರೆ. ಸೊ ಇದರಲ್ಲಿ ಚಟ್ನಿ, ಸಾರು, ತಂಬುಳಿ ಹೀಗೆಲ್ಲ ಮಾಡ್ಬೋದು. ಸೊ ನಾನಿವತ್ತು ಚಟ್ನಿ ಮಾಡ್ತಾಯಿದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಶೀತ ಕೆಮ್ಮು ಎಲ್ಲ ಇದ್ದಾಗ ಮಕ್ಕಳಿಗೆ ಇದ್ರದ್ದು ಏನು ರಸ ತೆಗೆದು ಕೊಟ್ಟರು ಒಳ್ಳೆಯದಾಗ್ತದೆ. ಈ ಗಿಡ ಚಟ್ನಿ ಮಾಡುವ ಹಾಗಿದ್ರೆ ಇದ್ರದ್ದು ಎಲೆ ಎಲ್ಲ ಮತ್ತೆ ತಗೊಂಡ್ಬಿಡಬೇಕು. ಇದರಲ್ಲಿ ಒಂದು ಕಾಯಿನೂ ಬಿಡುತ್ತೆ. ಇದು ಹಣ್ಣಾದಾಗ ಕಪ್ಪಗಿರ್ತದೆ, ಅದು ತಿನ್ನೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರ್ತದೆ. ನಾನು ಸೊಪ್ಪುನ ಒಂದು 2 ಹಿಡಿ ಬಿಡಿಸ್ಕೊಂಡಿದ್ದೀನಿ, ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದರಲ್ಲಿ ದಂಟು ಇರಬಾರ್ದು, ಬರೀ ಸೊಪ್ಪು ಮಾತ್ರ ತಗೋಬೇಕು ಚಟ್ನಿಗೆ ಅಂತಂದರೆ. ಪಲ್ಯಕ್ಕಾದರೆ ನಾವು ಸಣ್ಣ ಎಳೆದು ದಂಟೆಲ್ಲ ಹಾಕಿ ಪಲ್ಯ ಮಾಡ್ಬೋದು, ಅದೂ ಅಷ್ಟೇ ತುಂಬ ರುಚಿ ಇರ್ತದೆ. ನಾನು ಇದಕ್ಕೆ ಹೆಚ್ಚಿಗೆ ಸಾಮಾನೇನಿಲ್ಲ, ಒಂದು ಸ್ವಲ್ಪ ಹುಣಸೆಹಣ್ಣು ತಗೊಂಡಿದ್ದೀನಿ, ಒಂದು ಈರುಳ್ಳಿ ಕಟ್ ಮಾಡಿ ತಗೊಂಡಿದ್ದೀನಿ, ಹಾಗೆ ಹಸಿಮೆಣಸಿನಕಾಯಿನೂ ಆಗುತ್ತೆ. ನನ್ನ ಹತ್ರ ಗಾಂಧಾರಿ ಮೆಣಸಿನಕಾಯಿ ಇತ್ತು, ಅದನ್ನು ತಗೊಂಡಿದ್ದೀನಿ. ಒಂದು ಸ್ವಲ್ಪ ತುಪ್ಪ ಹಾಕಿ ಇದನ್ನು ಚೆನ್ನಾಗಿ ಹುರ್ಕೋಬೇಕು, ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿನ. ಅದೊಂದು ಸ್ವಲ್ಪ ಹಸಿ ವಾಸನೆ ಹೋಗ್ತಾ ಇದ್ದ ಹಾಗೆಯೇ ನಾನು ಇಲ್ಲಿ ಏನು ತೊಳೆದು ಇಟ್ಕೊಂಡಿದ್ದೀನಲ್ಲ ಸೊಪ್ಪು, ಅದನ್ನು ನೀರಿನ ಪಸ ಇರಬಾರ್ದು, ಚೆನ್ನಾಗಿ ಹಿಂಡಿ ಹಾಕಬೇಕು. ಜಾಸ್ತಿ ಹುರಿಯೋದನ್ನು ಬೇಡ, ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು. ಈ ಸೊಪ್ಪು ಸ್ವಲ್ಪ ಒಗರಿದ್ರೂ ತುಂಬ ಟೇಸ್ಟು. ಮಕ್ಕಳಿಗೆಲ್ಲ ಇದನ್ನು ತಿನ್ನಿಸುವ ರೂಢಿ ಮಾಡಿದರೆ ತುಂಬ ಒಳ್ಳೆಯದು. ಕೆಲವು ಮಕ್ಕಳೆಲ್ಲ ಇದನ್ನು ತಿನ್ನೋದಿಲ್ಲ, ಸ್ವಲ್ಪ ಕಹಿ ಬರ್ತದೆ ಅಂತ ಅಂದ್ಕೊಂಡು. ನೋಡಿ, ಈಗ ಇಷ್ಟ ಆದರೆ ಸಾಕು. ತುಂಬ ಹುರಿಯೋದು ಬೇಯಿಸೋದೆಲ್ಲ ಏನು ಬೇಡ, ಅದರದ್ದು ಕಲರ್ ಚೇಂಜ್ ಆಗಿ ಬಾಡ್ಕೊಂಡ್ರೆ ಸಾಕು. ಇದು ತಣ್ಣಗಾಗೋಷ್ಟರಲ್ಲಿ ನಾನು ಒಂದು ಮಿಕ್ಸಿ ಜಾರಿಗೆ ಸಣ್ಣ ಬೌಲಲ್ಲಿ ಒಂದು ಬೌಲು ತೆಂಗಿನಕಾಯಿ ತಗೊಂಡಿದ್ದೇನೆ ತುರಿದು. ಅದಕ್ಕೆ ಒಂದು ಚೂರು ಶುಂಠಿ ಹಾಕ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಹಾಕ್ಬೋದು, ನಾನು ಒಂದು ಚೂರೇ ಚೂರು ಹಾಕ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಹುರಿದಿಟ್ಕೊಂಡಿದ್ದೀನಲ್ವ ಸೊಪ್ಪು ಮತ್ತು ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿ, ಇದನ್ನು ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಹುಣಸೆ ಹಣ್ಣು ಒಂದು ಸ್ವಲ್ಪ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೈಸಾಗಿ ರುಬ್ಕೋಬೇಕು. ಇದೇನು ತರಿ ತರಿ ಇರಬಾರ್ದು, ಸ್ವಲ್ಪ ನೈಸಾಗಿಯೇ ಇರಬೇಕು. ಚೆನ್ನಾಗಿ ರುಬ್ಕೊಂಡ್ರ ನಂತರ ನೋಡಿ, ನಾನು ಅದೇ ಪ್ಯಾನಿಗೆ ಸ್ವಲ್ಪ ತುಪ್ಪನೇ ಹಾಕ್ತಾಯಿದ್ದೀನಿ. ನೀವು ಎಣ್ಣೆ ಬೇಕಾದರೂ ಹಾಕ್ಬೋದು. ನಾನು ತುಪ್ಪ ಆದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡ್ತದೆ ಅಂತ ಅಂದ್ಕೊಂಡು ಸಾಸಿವೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಹಾಗೆ ಸ್ವಲ್ಪ ಜೀರಿಗೆ, ಒಂದು 5-6 ಎಸಳು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನಿಮಗೆ ಬೆಳ್ಳುಳ್ಳಿ ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು. ಹಾಗೆ ಒಂದು 2 ಒಣಮೆಣಸಿನಕಾಯಿ ಮತ್ತು ಸ್ವಲ್ಪ ಕರಿಬೇವು, ಇಷ್ಟನ್ನು ಹಾಕಿ ಚೆನ್ನಾಗಿ ಒಗ್ಗರಣೆಯಲ್ಲಿ ಹುರ್ಕೋಬೇಕು. ಅದು ಕೆಂಪಗಾಗ್ತಾ ಇದ್ದ ಹಾಗೇನೆ ರುಬ್ಕೊಂಡಿರುವಂತಹ ಚಟ್ನಿಯನ್ನು ಇದಕ್ಕೆ ಹಾಕಿ ಸ್ವಲ್ಪ ಕುದಿಸ್ಕೋಬೇಕು. ಮಿಕ್ಸಿ ತೊಳೆದ ಜಾರನ ನೀರನ್ನು ಸ್ವಲ್ಪ ಹಾಕಿ ಕುದಿಸ್ಕೊಂಬಿಡಿ. ತುಂಬ ತೆಳ್ಳಗೇನು ಬೇಡ, ಮಾಮೂಲಿ ಚಟ್ನಿಗಿಂತ ಸ್ವಲ್ಪ ತೆಳ್ಳಗಿದ್ರೆ ಅನ್ನದ ಜೊತೆ ಕಲಿಸ್ಕೊಂಡು ತಿನ್ನೋದಕ್ಕೆ ತುಂಬ ರುಚಿಯಾಗಿರ್ತದೆ. ಹಾಗೆಯೇ ಈ ಚಟ್ನಿಯನ್ನು ನೀವು ಪೀರಿಯಡ್ ಟೈಮಲ್ಲಿ ಹೊಟ್ಟೆ ನೋವು ಬರುತ್ತೆ ನೋಡಿ, ಆವಾಗ ಬೇಕಾದರೆ ಇದನ್ನು ಉಪಯೋಗಿಸಿ ನೋಡಿ, ತುಂಬ ಒಳ್ಳೆಯದಾಗುತ್ತೆ, ಹೊಟ್ಟೆ ನೋವು ಕಡಿಮೆ ಆಗ್ತದೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಹಾಗೆಯೇ ಶೀತ ಕೆಮ್ಮು ಎಲ್ಲ ಜ್ವರ ಎಲ್ಲ ಇದ್ದಾಗ ಬಾಯಿಗೆ ಊಟ ಸೇರೋದಿಲ್ಲ, ಅಂಥ ಟೈಮಲ್ಲೂ ಅಷ್ಟೇ ಈ ಚಟ್ನಿ ನಮಗೆ ತುಂಬ ಹೆಲ್ಪ್ಫುಲ್. ಮತ್ತು ಇದರಲ್ಲಿ ಕಬ್ಬಿಣದ ಅಂಶ ತುಂಬ ಇರೋದ್ರಿಂದ ನಮಗೆ ಮಕ್ಕಳಿಗೆ ಹೆಂಗಸರಿಗೆ ಎಲ್ಲ ತುಂಬ ಒಳ್ಳೆಯದು. ನೋಡಿ, ಚಟ್ನಿ ರೆಡಿಯಾಗಿದೆ, ಚೆನ್ನಾಗಿ ಕುದ್ದಿದೆ ಮತ್ತು ಕಲರ್ ಚೇಂಜ್ ಆಗಿದೆ, ಗಟ್ಟಿಗೂ ಆಗಿದೆ. ಬಿಸಿ ಬಿಸಿ ಅನ್ನದ ಜೊತೆ ಕಲಸ್ಕೊಂಡು ತಿಂತಾ ಇದ್ದರೆ ತುಂಬ ಚೆನ್ನಾಗಿರ್ತದೆ. ಹಾಗೆ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ಹಾಕಿ ನಿಮ್ಮ ಅಭಿಪ್ರಾಯವನ್ನು. ವಿಡಿಯೋ ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you.